ಭದ್ರವಿಲ್ಲ ತುಂಗಭದ್ರಾ ಜಲಾಶಯದ ಗೇಟ್ಗಳು. ಆಗ ಗೇಟ್ ನಂಬರ್ ಹತ್ತೊಂಬತ್ತು, ಈಗ ಮತ್ತೆ ಏಳು ಗೇಟ್ಗಳು. ಜಲಾಶಯದಿಂದ ನೀರು ಬಿಡುಗಡೆಗೆ ಆಗ್ತಾ ಇದೆ ತೊಂದರೆ. ತುಂಗಭದ್ರಾ ಜಲಾಶಯ ಕೊಪ್ಪಳ, ವಿಜಯನಗರ, ಬಳ್ಳಾರಿ, ರಾಯಚೂರು ರೈತರ ಜೀವನಾಡಿ. ಕಳೆದ ವರ್ಷವೂ ಈ ಜಲಾಶಯ ಭಾರೀ ಸುದ್ದಿಯಲ್ಲಿ ಇತ್ತು. ಯಾಕಂದ್ರೆ ಗೇಟ್ ನಂಬರ್ ಹತ್ತೊಂಬತ್ತು ಕಿತ್ತು ಹೋಗಿತ್ತು. ಅರ್ಧ ಡ್ಯಾಂ ನೀರು ಖಾಲಿ ಮಾಡಿ ದೇಶದಾದ್ಯಂತ ಈ ಪ್ರಕರಣ ಸುದ್ದಿಯಾಗಿತ್ತು. ಆಗ ತಜ್ಞರನ್ನು ಕರೆತಂದು ಹಗಲು ರಾತ್ರಿ ಕೆಲಸ ಮಾಡಿಸಿ ತಾತ್ಕಾಲಿಕ ಗೇಟ್ ಅಳವಡಿಕೆ ಮಾಡಲಾಗಿತ್ತು. ದುರಂತ ಅಂದ್ರೆ ಆ ಘಟನೆ ನಡೆದು ಒಂದು ವರ್ಷವಾದರೂ ಇದುವರೆಗೂ ಶಾಶ್ವತ ಗೇಟ್ ಅಳವಡಿಕೆ ಮಾಡಿಲ್ಲ. ಆದ್ರೀಗ ಮತ್ತೆ ಸಮಸ್ಯೆ ಉದ್ಭವಿಸಿದೆ. ಅಂದು ಏಳು ಗೇಟ್ ಸಮಸ್ಯೆ ಇತ್ತು, ಈಗ ಏಳು ಗೇಟ್ಗಳಲ್ಲಿ ಸಮಸ್ಯೆ ಇರೋದು ಬಟಾ ಬಯಲಾಗಿದೆ. ಇನ್ನು ಇದೇ ಗೇಟ್ಗಳು ಕರ್ನಾಟಕಕ್ಕೆ ಮುಳುವಾಗುವಂತೆ ಕಾಣ್ತಾ ಇದೆ. ಆರು ಗೇಟ್ಗಳು ಫುಲ್ ಜಾಮ್, ಎತ್ತೋಕು ಬರ್ತಾ ಇಲ್ಲ, ಇಳಿಸೋದು ದೂರದ ಮಾತು. ಗೇಟ್ ನಂಬರ್ ನಾಲ್ಕರಲ್ಲಿ ಎರಡು ಅಡಿ ಮಾತ್ರ ಲಿಫ್ಟ್ ಮಾಡಬಹುದು. ಇಲ್ಲಿ ಗೇಟ್ಗಳನ್ನ ಮೇಲೆತ್ತೋದಕ್ಕೆ ಬರ್ತಾ ಇಲ್ಲ. ಒಂದ್ ವೇಳೆ ಮೇಲೆತ್ತಿದ್ರೆ ಕ್ಲೋಸ್ ಮಾಡೋದಕ್ಕೂ ಬರೋದಿಲ್ಲ. ಬರೋಬ್ಬರಿ ಆರು ಗೇಟ್ಗಳು ಸಂಪೂರ್ಣವಾಗಿ ಮೇಲೆತ್ತೋದಕ್ಕೂ ಬರ್ತಾ ಇಲ್ಲ, ಇಳಿಸೋದು ದೂರದ ಮಾತು. ಇನ್ನು ಗೇಟ್ ಸಂಖ್ಯೆ ನಾಲ್ಕನ್ನು ಕೇವಲ ಎರಡು ಅಡಿ ಮಟ್ಟದವರೆಗೆ ಮಾತ್ರ ಎತ್ತಬಹುದು. ಹಾಗಾಗಿ ಜಲಾಶಯದಿಂದ ನೀರು ಹೊರ ಬಿಡೋದಕ್ಕೂ ತೊಂದರೆಯಾಗ್ತಾ ಇದೆ. ಆಗಸ್ಟ್ ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತುಂಗಭದ್ರಾ ಡ್ಯಾಂನ ಹತ್ತೊಂಬತ್ತನೇ ಗೇಟ್ ಕಿತ್ತು ಹೋಗಿ ಅಪಾರ ಪ್ರಮಾಣದ ನೀರು ಹರಿದು ಹೋಗಿತ್ತು. ತಜ್ಞರ ಸಮಿತಿ ಎಲ್ಲಾ ಗೇಟ್ಗಳನ್ನು ಬದಲಾಯಿಸಲು ಶಿಫಾರಸು ಮಾಡಿದ್ರೂ ಒಂದು ವರ್ಷದವರೆಗೂ ಗೇಟ್ ಅಳವಡಿಕೆ ಕಾರ್ಯ ನಡೆದಿಲ್ಲ. ಸದ್ಯ ಜಲಾಶಯದಲ್ಲಿ ಎಪ್ಪತ್ತೇಳು ಟಿಎಂಸಿ ನೀರು ಸಂಗ್ರಹವಾಗಿದೆ. ಸರಿಸುಮಾರು ತೊಂಬತ್ತು ಸಾವಿರ ಕ್ಯೂಸೆಕ್ ನೀರನ್ನು ನದಿಗೆ ಹರಿಸಲಾಗ್ತಾ ಇದೆ. ಒಂದು ಗೇಟ್ ಸಮಸ್ಯೆಯಾದಾಗಲೇ ಬೇರೆ ಗೇಟ್ಗಳ ಮೇಲೆ ಒತ್ತಡ ಹೆಚ್ಚಾಗುತ್ತದೆ ಅಂತ ತಜ್ಞರು ಆತಂಕ ವ್ಯಕ್ತಪಡಿಸಿದ್ರು. ಆದ್ರೀಗ ಏಳು ಗೇಟ್ಗಳು ಜಾಮ್ ಆಗಿದ್ದು ಜಲಾಶಯದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆಗಳನ್ನು ಅಲ್ಲಗಳೆಯುವಂತಿಲ್ಲ. ಇನ್ನು ಈ ಹಿಂದೆ ಡ್ಯಾಂಗಳ ದುರಸ್ತಿಗೆ ಡ್ಯಾಮ್ ಸೇಫ್ಟಿ ರಿವೀಟ್ ಕಮಿಟಿ ವರದಿ ಮಾಡಿತ್ತು. ತುಂಗಭದ್ರಾ ಜಲಾಶಯದ ನಾಲ್ಕು, ಹನ್ನೊಂದು, ಹದಿನೆಂಟು, ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೇಳು ಹಾಗೂ ಇಪ್ಪತ್ತೆಂಟನೇ ಗೇಟ್ ಸೇರಿದಂತೆ ಏಳು ಗೇಟ್ಗಳು ಬೆಂಡಾಗಿವೆ. ಇನ್ನು ತುಂಗಭದ್ರಾ ಜಲಾಶಯದ ವ್ಯಾಪ್ತಿಯಲ್ಲಿ ಬರೋಬ್ಬರಿ ಹತ್ತು ಲಕ್ಷ ಹೆಕ್ಟೇರ್ ಪ್ರದೇಶ ನೀರಾವರಿ ವ್ಯಾಪ್ತಿಗೆ ಒಳಪಟ್ಟಿದೆ. ಇಲ್ಲಿ ಏಳು ಗೇಟ್ಗಳ ಡ್ಯಾಮೇಜ್ನಿಂದಾಗಿ ಲಕ್ಷಾಂತರ ರೈತರ ಕುಟುಂಬಗಳ ಬದುಕಿನ ಮೇಲೆ ಕಾರ್ಮೋಡ ಕವಿದಿದೆ.
ಎಪ್ಪತ್ತೆರಡು ವರ್ಷ ಕಳೆದರೂ ದುರಸ್ತಿಯಾಗದ ಗೇಟ್ಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಿರ್ಲಕ್ಷ್ಯ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಈ ತುಂಗಭದ್ರಾ ಜಲಾಶಯ ನಿರ್ಮಾಣವಾಗಿತ್ತು. ಆಗ ಮೂವತ್ಮೂರು ಗೇಟ್ಗಳ ಪೈಕಿ ಒಂದರಿಂದ ಹದಿನಾರನೇ ಗೇಟ್ಗಳನ್ನು ಕೇಂದ್ರದ ಸಿಡಬ್ಲ್ಯೂಸಿ ನಿರ್ವಹಣೆ ಮಾಡ್ತಾ ಇದೆ. ಇನ್ನುಳಿದ ಹದಿನೇಳರಿಂದ ಮೂವತ್ಮೂರರವರೆಗಿನ ಗೇಟ್ಗಳನ್ನು ಕರ್ನಾಟಕ ಸರ್ಕಾರ ನಿರ್ವಹಣೆ ಮಾಡ್ತಾ ಇದೆ. ಬಳ್ಳಾರಿ ಜಿಲ್ಲೆಯ ಹೊಸಕೋಟೆಯಲ್ಲಿರುವ ಈ ತುಂಗಭದ್ರಾ ಜಲಾಶಯ ಬರೋಬ್ಬರಿ ಸಾವಿರದ ಆರುನೂರ ಮೂವತ್ಮೂರು ಅಡಿ ಗರಿಷ್ಠ ಸಾಮರ್ಥ್ಯ ಹೊಂದಿದೆ. ನೂರ ಐದು ಟಿಎಂಸಿ ನೀರನ್ನು ಸಂಗ್ರಹ ಮಾಡಬಹುದು. ಕಳೆದ ಹತ್ತು ವರ್ಷಗಳಿಂದ ಸರಿಸುಮಾರು ಎಂಬತ್ನಾಲ್ಕು ಟಿಎಂಸಿ ನೀರು ಭರ್ತಿಯಾಗಿದೆ. ಇಲ್ಲಿ ಹೂಳು ತುಂಬಿರೋದ್ರಿಂದ ಹೆಚ್ಚಿನ ನೀರಿನ ಸಂಗ್ರಹಣೆ ಸಾಧ್ಯವಾಗ್ತಾ ಇಲ್ಲ. ಸದ್ಯ ಕ್ರಸ್ಟ್ ಗೇಟ್ಗಳ ಸಮಸ್ಯೆ ಇರುವುದು ಮತ್ತು ಎಲ್ಲ ಗೇಟ್ಗಳ ಮೂಲಕ ನೀರು ಬಿಡಲಾಗುತ್ತಿಲ್ಲ ಎಂದು ಸಚಿವ ಶಿವರಾಜ್ ತಾಂಡಡಗಿ ಅವರೇ ಸ್ಪಷ್ಟಪಡಿಸಿದ್ದಾರೆ. ಒಟ್ಟು ಮೂವತ್ಮೂರು ಗೇಟ್ಗಳಲ್ಲಿ ಒಂದರಿಂದ ಹದಿನಾರರವರೆಗೆ ಕೇಂದ್ರ ಸರ್ಕಾರ ನಿರ್ವಹಣೆ ಮಾಡಿದ್ರೆ ಹದಿನೇಳರಿಂದ ಮೂವತ್ಮೂರು ಗೇಟ್ವರೆಗೆ ರಾಜ್ಯ ಸರ್ಕಾರ ನಿರ್ವಹಣೆ ಮಾಡ್ತಾ ಇದೆ. ಕಳೆದ ವರ್ಷ ಸಮಸ್ಯೆಯಾಗಿದ್ದ ವೇಳೆ ಎಚ್ಚೆತ್ತುಕೊಳ್ಳದ ಸರ್ಕಾರಗಳು ಇದೀಗ ಮತ್ತೆ ಸಂಕಷ್ಟಕ್ಕೆ ಸಿಲುಕಿಕೊಳ್ಳುವಂತೆ ಮಾಡಿವೆ. ಇಲ್ಲಿ ತುಂಗಭದ್ರಾ ಕ್ರಸ್ಟ್ ಗೇಟ್ ಸಮಸ್ಯೆ ಮುಂದೆ ಯಾವ ಅನಾಹುತ ತಂದು ಒಡ್ಡುತ್ತೋ ಗೊತ್ತಿಲ್ಲ. ಇದರ ಬೆನ್ನಲ್ಲೇ ಅಣೆಕಟ್ಟು ಮುಂಭಾಗದ ಜನರಲ್ಲಿ ಆತಂಕ ನಿರ್ಮಾಣವಾಗಿರೋದಂತೂ ಸುಳ್ಳಲ್ಲ. News room Kannada medium twenty four into seven.